Hi friends, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸಾಟರ್ಡೆ ವ್ಲಾಗ್ ಆಗಿರುತ್ತೆ ಇದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಬಂದು ಶನಿವಾರ, ಮನೆ ಕೆಲಸ, ದೇವಸ್ಥಾನದ ಕೆಲಸ ಎಲ್ಲ ಮುಗಿಸಿ ಹೊಳೆನರಸೀಪುರಕ್ಕೆ ನಾಳೆ ಅಂಗಡಿಗೆಲ್ಲ ಸಾಮಾನು ತರೋಣ ಅಂತ ಹೊರಟಿದ್ವಿ. ಹಾಗೆ ಬಂದು ಬಸವಣ್ಣಗೆ ನೀರು ಕುಡಿಸಿ ಹುಲ್ಲ ಸ್ವಲ್ಪ ಮೇಯಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ದೇವಸ್ಥಾನದ ಹತ್ರ ಬಂದ್ವಿ. ಯಾಕೋ ಗೊತ್ತಿಲ್ಲ, ಅದು ನೀರು ಕುಡಿತಾ ಇಲ್ಲ. ಮೋಸ್ಟ್ಲಿ ಅದಕ್ಕೆ ಬರೀ ನೀರು ಕುಡಿಯಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಒಟ್ಟು ಅದನ್ನೆಲ್ಲ ಹಾಕಬೇಕು, ತರಬೇಕು. ನೀರಿಟ್ಟಿದ್ರೆ ಕುಡಿತಾ ಇಲ್ಲ. ಸೊ ಅವು ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಹಂಗೆ ದೇವಸ್ಥಾನದ ಹತ್ರ ಬಂದ್ವಿ. ಮನೇಲಿ ಸಪ್ರೇಟ್ ಈ ಕಲ್ಗಚ್ಚಿ ಏನಾರು ಇದು ಮಾಡಿದರೆ ಅದಕ್ಕೆ ಸಪ್ರೇಟ್ ಎಂಜಲದ್ದು ಏನೂ ಹಾಕೋದಿಲ್ಲ. ಏನಾರು ಅನ್ನ ಉಳಿದಿದ್ದು, ತರಕಾರಿ ಹೆಚ್ಚಿದ್ದು ಮಾತ್ರ ಸಪ್ರೇಟ್ ಹಾಕಿಟ್ಟಿರ್ತೀವಿ, ಅದನ್ನು ತಿನ್ನುತ್ತೆ. ಬಟ್ ನೀರನ್ನ ಕುಡಿತಾ ಇಲ್ಲ. ಸೊ ಅದಕ್ಕೇನಾರು ಒಂದು ವ್ಯವಸ್ಥೆನ ಮಾಡಬೇಕು. ಹಂಗೆ ಅದಕ್ಕೆಲ್ಲ ನೀರು ಕುಡಿಸಿ ಹುಲ್ಲು ಹಾಕ್ಬಿಟ್ಟು ಅಲ್ಲಿಂದ ಹೊರಟ್ವಿ, ಹೊಳೆನರಸೀಪುರಕ್ಕೆ ಹೋಗಿ ಬರೋಣ ಅಂತ. ಮತ್ತು ನಾನು ಹೊಳೆನರಸೀಪುರದಲ್ಲಿ ಏನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಏಕೆಂದರೆ ಸಾಮಾನೆಲ್ಲ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಹಂಗೆ ಬಂದ್ವಿ. ಇನ್ನು ನಾಳೆ ಊರಿಗೆ ಹೋಗ್ಬೇಕಲ್ವ ಹಬ್ಬಕ್ಕೆ, ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡೋದು ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಇವತ್ತು ಒಂದು ಪುಟ್ಟ ವೀಡಿಯೋ. ಹಾಗೆ ಬೆಳಗ್ಗೆ ಮಾರ್ನಿಂಗ್ ಟಿಫನ್ಗೆ ಬಂದು ಬೆಂಡೆಕಾಯಿ ಪಲ್ಯನ ಮಾಡಿದ್ದೆ, ಅದರ ರೆಸಿಪಿನ ಶೇರ್ ಮಾಡ್ತೀನಿ. ನಿಮಗೆ ನನ್ನ ರೆಸಿಪಿಗಳು ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಓಕೆನಾ?
ಇವಾಗ ನಾನಿಲ್ಲಿ ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಫಸ್ಟಿಗೆ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿನ ಹಾಕ್ಕೊಂಡು ಬಟ್ಟೆಯಲ್ಲಿ ಸೀಟಿ ಹೆಚ್ಕೊಂಡಿರೋ ಬೆಂಡೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ಟೆನ್ ಮಿನಿಟ್ಸು ಆ ಲೋಳೆ ಅನ್ನೋದು ಇರುತ್ತಲ್ವ, ಅದು ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯ ಕೂಡ ಚೆನ್ನಾಗಿ ಬರುತ್ತೆ. ಒಂದು ten to fifteen minutes low ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅದೇ ಪಾತ್ರೆಗೆ ಮತ್ತೆ ಸ್ವಲ್ಪ ಒಂದು ಟೂ ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಡಲೆಬೇಳೆನ ಹಾಕೋತಾ ಇದ್ದೀನಿ ನಾನಿಲ್ಲಿ. ಕಡಲೆಬೇಳೆ ಹಾಕ್ಬಿಟ್ಟು ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ನೀಟಾಗಿ, ಕಡಲೆಬೇಳೆ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಒಂದು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಕರಿಬೇವನ್ನ ಹಾಕ್ಕೊಳ್ಳಿ. ಕರಿಬೇವನ್ನ ಹಾಕಿದ ಮೇಲೆ ಒಂದು ಮಿನಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಹೆಚ್ಚಿರೋ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಅದು ಈರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗೋ ರೀತಿ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಅದಕ್ಕೆ ನಾನು ಹೆಚ್ಚಿಟ್ಟಿರೋ ಟೊಮೊಟೊನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ನಾನಿಲ್ಲಿ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಇವಾಗ ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗೋ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಅರಿಶಿನ ಹಾಕೋತಾ ಇದ್ದೀನಿ.
ನಾವು ಈ ಥರ ಫ್ರೈ ಮಾಡ್ಬೇಕಾದ್ರೆ ಅರಿಶಿನ ಮತ್ತು ಉಪ್ಪಿನ ಪುಡಿನ ಹಾಕ್ಕೊಂಡ್ರೆ ಬೇಗ ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ವೆಜ್ ಅದು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದಮೇಲೆ ಅದಕ್ಕೆ ಆವಾಗಲೇ ನಾನು ಹುರ್ದು ಇಟ್ಕೊಂಡಿದ್ನಲ್ವ ಬೆಂಡೆಕಾಯಿ, ಅದನ್ನು ಇವಾಗ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬೆಂಡೆಕಾಯಿ ಲೋಳೆ ಲೋಳೆ ಥರ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಬೆಂಡೆಕಾಯಿ ಮತ್ತು ಗೊಜ್ಜು ಏನಿದೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗ ಮತ್ತೆ ಒಂದು ಫೈವ್ ಮಿನಿಟ್ಸ್ ಹಂಗೆ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ. ಇವಾಗ ಇದಕ್ಕೆ ನಿಮ್ಮ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀನಿ ನಾನಿಲ್ಲಿ. ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ನ ಮಾಡ್ಬೋದು. ಬಟ್ ನಾನಿಲ್ಲಿ ಇರಲಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಜಾಸ್ತಿ ಹಾಕ್ಕೊಂಡ್ರೆ ಗರಂ ಮಸಾಲ ಫ್ಲೇವರ್ ಜಾಸ್ತಿ ಬರುತ್ತೆ. ಹಾಗಾಗಿ ಒಂದೆರಡು ಚಿಟಿಕೆ ಅಷ್ಟಷ್ಟೇ ಮಾತ್ರ ನಾನು ಗರಂ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ನ ಮಾಡ್ಕೋಬೋದು. ಇವಾಗ ಲೋ ಫ್ಲೇಮಲ್ಲಿ ನೀಟಾಗಿ ಬೆಂಡೆಕಾಯಿಗೆ ಖಾರ ಎಲ್ಲ ಹಿಡಿಯೋ ರೀತಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡ್ಕೊಂಡ್ಮೇಲೆ ಇಲ್ಲಿ ನಾನಿವಾಗ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕೋತಾ ಇಲ್ಲ ನಾನು, ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಮಾತ್ರ ಗರಂ ಮಸಾಲಾನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಮ್ಮಿ ಮಸ ಗರಂ ಮಸಾಲಾನ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ, ರುಚಿ ರುಚಿಯಾಗಿರುತ್ತೆ. ಆಮೇಲೆ ಇದು ನೀಟಾಗೆಲ್ಲ ಫ್ರೈ ಆದಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಅದಕ್ಕೆ ಫೈನಲಾಗಿ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿ ಹಾಕಿದ ಮೇಲೆ ಒಂದು ಟೂ ತ್ರೀ ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಫೈನಲಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇದು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ತಮಿಳ್ನಾಡು ಸೈಡೆಲ್ಲ ಬೇರೆ ರೀತಿ ಮಾಡ್ತಾರೆ ಹುಳಿ ಬಿಟ್ಟು. ಸೊ ನಾನು ಈ ಥರ ಸಿಂಪಲ್ಲಾಗಿ ಮಾಡ್ತೀನಿ. ನಿಮಗೇನು ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಬೆಂಡೆಕಾಯಿ ಪಲ್ಯ. ತಿನ್ನಲ್ಲ ಅನ್ನೋರು ಕೂಡ ಬೆಂಡೆಕಾಯಿ ಪಲ್ಯನ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ಥರ ಬೆಂಡೆಕಾಯಿ ಪಲ್ಯನ ಮಾಡಿಕೊಟ್ರೆ.
ಆಮೇಲೆ ಈ ಇನ್ನು ಮೂರು ಸೀರೆ ತೊಗೊಂಡಿದ್ದೆ. ಇದು ಮುಂಚೆ ಗೌರಿ ಹಬ್ಬಕ್ಕೇ ತಂದಿದ್ದು. ಈ ಸೀರೆ ಬಂದು ನನ್ನ ನಾದಿನಿಗೆ, ನಮ್ಮ ನನ್ನ ಹಸ್ಬೆಂಡ್ ಸ್ವಂತ ತಂಗಿಗೆ ಅಂದ್ಬಿಟ್ಟು ಈ ಸೀರೆನ ಎತ್ತಿಟ್ಕೊಂಡಿದ್ದೀನಿ. ಮ ಒಟ್ಟು ಮೂರು ಸೀರೆನ ತೊಗೋತಾ ಇದ್ದೆ, ಎಡೆ ಸೀರೆ ಅಲ್ದಲೆ ಎಕ್ಸ್ಟ್ರಾ. ಏಕೆಂದರೆ ಅವರು ಕಸಿನ್ ಸಿಸ್ಟರ್ಗಿಬ್ಬರಿಗೆ ಕಾಯಿ ಕೊಡ್ತೀವಿ, ನನ್ನ ನಾದಿನಿಯರಿಗಿಬ್ಬರಿಗೆ. ಸೊ ಅವರಿಗೆ ಮತ್ತು ನಮ್ಮ ಮನೆಯವ್ರ ಸ್ವಂತ ತಂಗಿಗೆ, ಇವ್ರು ಮೂರು ಜನಕ್ಕೂ ಗೌರಿ ಹಬ್ಬದಲ್ಲಿ ಹೋಗಿ ಕಾಯಿ ಕೊಟ್ಟಿರಲಿಲ್ಲ. ಹಂಗಾಗಿ ಇವಾಗ ಹೋಗ್ತೀವಲ್ವ, ಅವರು ಬೆಂಗಳೂರಿಂದ ಬಂದಿರ್ತಾರೆ, ಒಟ್ಟಿಗೆ ಕೊಡೋಣ ಅಂದ್ಬಿಟ್ಟು ಮೂರು ಜನಕ್ಕೂ ಒಂದೊಂದು ಸೀರೆನ ಎತ್ತಿಟ್ಕೋತಾ ಇದ್ದೀನಿ. ಇದೊಂದು ಸೀರೆ, ಇದು ನನ್ನ ನಮ್ಮ ಮನೆಯವ್ರ ಸ್ವಂತ ತಂಗಿಗೆ. ಇನ್ನು ಇನ್ನೆರಡು ಸೀರೆ ಬಂದು ಅವ್ರದ್ದು ಚಿಕ್ಕಮ್ಮನ ಮಕ್ಕಳಿದ್ದಾರೆ, ಅವರಿಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ವರ್ಷ ವರ್ಷ ಕಾಯಿ ಕೊಡ್ತೀವಿ. ಬಟ್ ಈ ವರ್ಷ ಹೋಗೋದಕ್ಕಾಗಲಿಲ್ಲ, ಅವ್ರು ಬೆಂಗಳೂರಲ್ಲಿದ್ದರು ಅಂತ. ಸೊ ಹಂಗಾಗಿ ಇನ್ನೇನು ಈ ಟೈಮಲ್ಲಿ ಕಾಯಿ ಅದೆಲ್ಲ ಕೊಡೋದೇನು ಅಂದ್ಬಿಟ್ಟು ಅವ್ರಿಗೆ ಮತ್ತು ಮಕ್ಕಳಿಗೆ ಬಟ್ಟೆನ ತಗೊಂಡೋಗೋಣ ಅಂದ್ಬಿಟ್ಟು ಬಟ್ಟೆ ತಗೊಂಡೋಗಿದ್ದು. ಇದು ಇನ್ನೊಂದು ಸ್ಯಾರಿ, ಯಾರಿಗೆ ಅಂತ ಡಿಸೈಡ್ ಮಾಡಲಿಲ್ಲ ನಾನು. ಒಟ್ಟಿನಲ್ಲಿ ಇಬ್ಬರಿಗೂ ಒಂದೊಂದು ಸ್ಯಾರಿ ಅಂದ್ಬಿಟ್ಟು ಅವ್ರದ್ದು ಅವ್ರು ಸಪ್ರೇಟ್ ಒಂದು ಕವರ್ಗೆ ಹಾಕಿದ್ದೆ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕೊಡೋಣ ಅಂತ ಅಂದ್ಬಿಟ್ಟು.
ಸೊ ಅವರಿಬ್ಬರಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಕೋತಾರೆ ಅದು ಅವ್ರದ್ದು ಅಂತ ಅಂದ್ಬಿಟ್ಟು. ಇದು ಚೆನ್ನಾಗಿದೆ, ಎಲ್ಲೋ ಬಾಡಿ ಮತ್ತು ಇದು ಸಿಲ್ವರ್ ಕಲರ್ ಮತ್ತು ಪಿಂಕ್ ಕಲರ್ ಬಂದಿದೆ. ಈ ಸ್ಯಾರಿ ಅಂತೂ ಸೂಪರಾಗಿದೆ. ಇದು ನನ್ನ ಫೇವ್ರೆಟ್ ಸ್ಯಾರಿ, ತುಂಬಾ ಇಷ್ಟ ಆಯಿತು ಗೊತ್ತಾ. ಗೋಲ್ಡು ಮತ್ತು ಬ್ಲ್ಯಾಕ್ ಮತ್ತು ರೆಡ್ ಕಾಂಬಿನೇಷನಲ್ಲಿದೆ, ತುಂಬಾ ಚೆನ್ನಾಗಿದೆ. ನನಗಿಷ್ಟ ಆಯಿತು, ಅವರಿಬ್ಬರಿಗೆ ಇಷ್ಟ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಸೊ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಎರಡೂ ಒಂದು ಬ್ಯಾಗ್ ಹಾಕಿ ಇಟ್ಟಿದ್ದೆ. ಇದೆರಡು ಬಂದು ನಮ್ಮ ಮನೆಯವರ ಕಸಿನ್ ಸಿಸ್ಟರ್ಗೆ, ಅವ್ರಿಗೆ ಅವ್ರಿಗೆ ಅವರಿಬ್ಬರಿಗೂ ಕಾಯಿ ಕೊಡ್ತೀವಿ, ಮೂರು ಜನಕ್ಕೆ ಕೊಡ್ತೀವಿ. ಹಾಂ, ಈ ವರ್ಷ ಹೋಗೋದಕ್ಕಾಗಲಿಲ್ಲ, ಸೊ ಹಂಗಾಗಿ ಇಲ್ಲಿ ಕೊಡೋಣ ಅಂದ್ಬಿಟ್ಟು ಅಲ್ಲಿ ಊರಿಗೆ ಹೋದಾಗ ನಾನು ಅದನ್ನ ಕೊಡೋಣ, ಇಲ್ಲಿ ಊರಿಗೆ ಹೋಗ್ತಾ ಇವರಿಬ್ರಿಗೆ ಕೊಟ್ಟೋಗೋಣ ಅಂದ್ಬಿಟ್ಟು ಎಲ್ಲನೂ ಎತ್ತಿಟ್ಕೋತಾ ಇದ್ದೆ. ಬೆಳಗ್ಗೆ ಎದ್ದು ಬೇಗ ಹೋಗಬೇಕು ನಾವು, ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗಬೇಕು. ಸೊ ಅದಕ್ಕೆ ಬಂದು ಎತ್ತಿಟ್ಕೊಳ್ಳೋಣ ಅಂತ ಇಷ್ಟು ಸೀರೆನ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಸೀರೆದು ಅಡೆ ಎಲ್ಲ ಹೊಲಿಬೇಕು, ಅಂದರೆ ಎಡೆಗಿಡೋದಕ್ಕೆ ತಗೊಂಡು ಹೋಗ್ತಾ ಇದ್ದೀನಲ್ವ ಅದು ಅದು ನಮ್ಮ ಅತ್ತೆ ಒಂದು ಮತ್ತು ನನ್ನ ಅಂದರೆ ನನ್ನ ಮೈದುನನ ಹೆಂಡ್ತಿಗೊಂದು ಅಂತ ತೊಗೊಂಡಿದ್ದೀನಿ ನಾನು. ಸೊ ಅವರಿಬ್ಬರಲ್ಲಿ ಯಾವ್ದು ಯಾರಿಗೆ ಬೇಕು ತೊಗೋಬೋದು, ಇಲ್ಲ ಎರಡು ಬೇಕಾದ್ರೆ. ಅಂದರೆ ಒಂದಕ್ಕೆ ಬ್ಲೌಸ್ ಸ್ಟಿಚ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ ಪರ್ಪಲ್ ಕಲರ್ಗೆ. ಬ್ಲೌಸ್ನ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ದೀಪಾವಳಿಗೆ ಜಾತ್ರೆ ನಡೆಯುತ್ತೆ ನಮ್ಮೂರಲ್ಲಿ, ಅವಾಗೇನಾದ್ರು ಹೋದರೆ ಅಷ್ಟರಲ್ಲಿ ಸ್ಟಿಚ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ಟಿಚ್ ಮಾಡ್ಕೊಂಡು ಹೋಗಿ ಕೊಟ್ಟರಾಯ್ತು ಅಂತ ಅಂದುಬಿಟ್ಟು ಇದೆರಡಕ್ಕೂ ಇವಾಗ ಅಡೆ ಹೊಲಿದು ಎತ್ತಿಟ್ಕೋಬೇಕು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿ ಇಲ್ಲಿಗೆ ವಿಡಿಯೋನ ಏನು ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಪುಟಾಣಿ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.